ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು ಮನೇಲಿರುವಂಥ ಹಿಟ್ಟುಗಳನ್ನ ಬಳಸ್ಕೊಂಡು ದೋಸೆ ಹಿಟ್ಟನ್ನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಮೊದಲಿಗೆ ವೀಕ್ಷಕರೇ, ಒಂದು ಅಗಲವಾಗಿರುವಂಥ ಬಾಣಲಿ ತಗೊಂಡಿದ್ದೀನಿ. ಬಾಣಲಿ ಒಳಗೆ ಒಂದು 50 ಗ್ರಾಮ್ ಅಷ್ಟು ರವೆ ಹಾಕೊಂಡಿದ್ದೀನಿ, 50 ಗ್ರಾಮಷ್ಟು ಗೋಧಿ ಹಿಟ್ಟು ಹಾಕೊಂಡಿದ್ದೀನಿ, 50 ಗ್ರಾಮಷ್ಟು ಮೈದಾ ಹಿಟ್ಟು ಹಾಕೊಂಡಿದ್ದೀನಿ, 50 ಗ್ರಾಮಷ್ಟು ಅಕ್ಕಿ ಹಿಟ್ಟು ಹಾಕೊಂಡಿದ್ದೀನಿ. ಎಲ್ಲ ಒಂದೇ ಸಮನಾಗಿ ಹಾಕೊಂಡಿದ್ದೀನಿ ನಾನು, 50-50 ಗ್ರಾಮಷ್ಟು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡಿದ್ದೀನಿ. ಒಂದೇ ಒಂದು ಚಿಟ್ಕಿ ಸೋಡಾ ಹಾಕೋತಾ ಇದ್ದೀನಿ. ಇದು ಆಪ್ಷನಲ್ಲು, ನೀವು ಬೇಕಾದರೆ ಹಾಕೊಳ್ಳಿ, ಇಲ್ಲಾಂದರೆ ಹಾಗೆ ಬಿಡಿ. ಏನಾದರೂ ದೋಸೆ ಚೆನ್ನಾಗಿ ಬರಲಿಲ್ಲ ಅಂತಂದರೆ ನೀವು ಹಾಕೊಳ್ಳೇಬೇಕಾಗುತ್ತೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಒಂದೊಳ್ಳೆ ರೀತಿಯಲ್ಲಿ. ಇವಾಗ ಸ್ವಲ್ಪ ನೀರು ಹಾಕೊಂಡು ದೋಸೆ ಹಿಟ್ಟಿನ ಅದಕ್ಕೆ ಕಲ್ಸ್ಕೊತಾ ಬರಬೇಕಾಗುತ್ತೆ. ಅದು ಗಂಟು ಬಿದ್ದುಬಿಡುತ್ತೆ, ಗಂಟು ಬೀಳೋದಕ್ಕೆ ಬಿಡಬೇಡಿ, ನೀಟಾಗೆ ಕಲಸ್ಕೊಂಬನ್ನಿ. ನೀವು ಸ್ಟಾರ್ಟಿಂಗ್ಗೆ ಎಲ್ಲ ಹಿಟ್ಟನ್ನು ನೀಟಾಗಿ ಚಪಾತಿ ಅದಕ್ಕೆ ಆ ರೀತಿ ಒಂದು ಸ್ವಲ್ಪ ತೆಳ್ಳಗೆ ಕಲಿಸ್ಕೊಬಿಟ್ರೆ ಆಮೇಲೆ ನೀರು ಹಾಕ್ಕೊಂಡು ನೀರು ಹಾಕ್ಕೊಂಡು ದೋಸೆ ಕನ್ಸಿಸ್ಟೆನ್ಸಿಗೆ ನಾವು ತಗೊಬರ್ಬೋದು. ಈ ಹಿಟ್ಟನ್ನು ಗಂಟಾಗೋದಕ್ಕಂತೂ ಬಿಡಬೇಡಿ. ಮೊದಲಿಗೆ ಸ್ವಲ್ಪ ನೀರು ಹಾಕ್ಕೊಂಡು ನೀಟಾಗಿ ಕಲಸ್ಕೊಳ್ಳಿ. ಆಮೇಲೆ ನೋಡಿ, ಈ ರೀತಿ ಕಲಸಿದ್ದಾದ್ಮೇಲೆ ನಿಮಗೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕ್ಕೊಂಡು ದೋಸೆ ಹಿಟ್ಟಿನ ಅದಕ್ಕೆ ತಗೊಬರ್ಬೇಕಾಗುತ್ತೆ. ನೋಡಿ, ರೆಡಿನೇ ಆಯಿತು ಇವಾಗ ದೋಸೆ ಬ್ಯಾಟರು. ನೋಡಿ, ಹೀಗೆ ದೋಸೆ ಹಿಟ್ಟಿನ ಅದಕ್ಕೆ ಕಲಸಿದ್ದಾದ್ಮೇಲೆ ನೋಡಿ, ನಾನು ಮಾಡ್ತಾ ಇದ್ದೀನಿ, ಕೈಯಲ್ಲಿ ಹಿಂಗೆ ಎತ್ಕೊಂಡು ಎತ್ಕೊಂಡು ಬಿಡ್ತಾ ಇದ್ದೀನಲ್ಲ, ಆ ರೀತಿ ಬಿಡಿ. ಗಂಟು ಏನಾದರೂ ಇದ್ದರೆ ಆವಾಗ ಸಿಗಾಕೊಳ್ಳುತ್ತೆ. ನೋಡಿ, ಬ್ಯಾಟರು ರೆಡಿಯಾಗಿದೆ. ಇವಾಗ ಒಂದು ಕಾಲು ಗಂಟೆ ನೆನೆಯೋದಕ್ಕೆ ಬಿಡಿ. ನಾವು ರವೆ ಹಾಕಿರೋದ್ರಿಂದ ಒಂದು ಕಾಲು ಗಂಟೆ ನೆನೆಯೋದಕ್ಕೆ ಬಿಡಬೇಕು. ಬಿಟ್ಟರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಹೀಗಾಗಿದೆ ಒಂದು ಕಾಲು ಗಂಟೆ ಬಿಟ್ಟಾದ್ಮೇಲೆ. ಇವಾಗ ಗ್ಯಾಸ್ ಮೇಲೆ ದೋಸೆ ಹೆಂಚಿಟ್ಕೊಂಡು ದೋಸೆನ ಹಾಕೋಣ. ನೋಡಿ, ನಾವು ಮೊದಲಿಗೆ ದೋಸೆ ಹೆಂಚನ್ನ ನೀಟಾಗಿ ಸೋಪ್ ಹಾಕಿ ತೊಳ್ಕೊಬೇಕಾಗುತ್ತೆ. ತೊಳ್ಕೊಂಡಿದ್ದಾದ್ಮೇಲೆ ಗ್ಯಾಸ್ ಮೇಲೆ ಇಟ್ಕೊಂಡು ಈರುಳ್ಳಿ, ಅರ್ಧ ಈರುಳ್ಳಿನ ಕಟ್ ಮಾಡ್ಕೊಬಿಟ್ಟು ನೀಟಾಗಿ ಸವರ್ಕೊಳ್ಳಿ. ದೋಸೆ ಹೆಂಚಿನ ಸುತ್ತಲೂ ಸವರ್ಕೊಳ್ಳಿ. ಸವರ್ಕೊಂಡಿದ್ದಾದ್ಮೇಲೆ ಒಂದು ಸ್ಪೂನು ಆಯಿಲ್ ಹಾಕ್ಕೊಳ್ಳಿ. ಆಯಿಲ್ ಹಾಕೊಂಡಾದ್ಮೇಲೆ ಈರುಳ್ಳಿ ಇದೆಯಲ್ಲ, ಈರುಳ್ಳಿ ಮತ್ತೆ ನೀಟಾಗಿ ಸವರ್ಕೋತಾ ಬನ್ನಿ. ನೀವು ಎಂಥ ಹಿಟ್ಟಲ್ಲೇ ದೋಸೆ ಹಾಕಿದ್ರು ತುಂಬ ಚೆನ್ನಾಗಿ ಬರುತ್ತೆ. ಈ ರೀತಿ ಈರುಳ್ಳಿನ ಹೆಂಚಿಗೆ ಸವರೋದ್ರಿಂದ ನೋಡಿ ರೆಡಿಯಾಗಿದೆ. ಇವಾಗ ಹೆಂಚು ಕಾದಿದ್ದಾದ್ಮೇಲೆ ಒಂದು ಸೌಟು ಹಿಟ್ಟನ್ನು ಹಾಕುತ್ತಾ ಇದ್ದೀನಿ. ನಿಮಗೆ ಎಷ್ಟು ತೆಳ್ಳ ಬೇಕೋ ಅಷ್ಟು ತೆಳ್ಳಕ್ಕೆ ಹಾಕ್ಕೊಳ್ಳಿ. ನೋಡಿ, ನಾನು ಈ ರೀತಿ ಹಾಕ್ಕೊಂಡಿದ್ದೀನಿ. ಒಂದು ಸ್ಪೂನು ಎಣ್ಣೆ ಹಾಕೋಬಿಟ್ಟು ಅದ್ರ ಮೇಲೆ ಮುಚ್ಚಿಬಿಟ್ಟು ದೋಸೆ ಮೇಲೆ 2 ನಿಮಿಷ ಬಿಟ್ಟು ತೆಗೆದ್ರೆ ನೋಡಿ ಹೀಗಾಗಿರುತ್ತೆ. ದೋಸೆ ಎಷ್ಟು ಚೆನ್ನಾಗಿ ಎದ್ದೇಳುತ್ತೆ ನೋಡ್ಕೊಳ್ಳಿ. ಮನೇಲಿರೋ ಅಂಥ ಹಿಟ್ಟುಗಳನ್ನ ಹಾಕ್ಬಿಟ್ಟು ಈ ಥರ ಬ್ಯಾಟರ್ನ ಮಾಡ್ಕೋಬೋದು. ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬಂದಿರುತ್ತೆ ದೋಸೆ.
ನೀವು ತೆಗಿಬೇಕಾದ್ರೆ ನೀಟಾಗಿ ತಕ್ಕೊಳ್ಳಿ. ಏನಾದರೂ ನೀವು ಫಸ್ಟ್ ಟೈಮ್ ಮಾಡ್ತಾ ಇದ್ದೀರಾ ಅಂತ ಅಂದ್ರೂ ಮೊದಲನೇ ದೋಸೆ ಕೆಟ್ಟೋಗ್ಬೋದು, ಎರಡನೇ ದೋಸೆ ಚೆನ್ನಾಗಿ ಬಂದೇ ಬರುತ್ತೆ. ಟ್ರೈ ಮಾಡಿ ಈ ರೀತಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇವಾಗ ಎರಡು ಕಡೆನೂ ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ನೋಡಿ ಇವಾಗ ಬೆಂದಿದ್ದಾಗಿದೆ. ಇದನ್ನ ಸೈಡಿಗೆ ಎತ್ತಿಟ್ಕೊಂಡ್ಬಿಡೋಣ. ಇವಾಗ ಮತ್ತೆ ಈರುಳ್ಳಿನಲ್ಲಿ ಹೆಂಚನ್ನ ಸವರ್ಕೊಳ್ಳೋಣ. ಸವರ್ಕೊಂಡ್ಬಿಟ್ಟು ಮತ್ತೆ ಇನ್ನೊಂದು ದೋಸೆ ಹಾಕೊಳ್ಳೋಣ. ಇದೇ ರೀತಿ ದೋಸೆನ ಹಾಕ್ತಾ ಹಾಕ್ತಾ ಬನ್ನಿ. ನೀವು ಮೊದಲನೇ ದೋಸೆಗಿಂತ ಎರಡನೇ ದೋಸೆ ಚೆನ್ನಾಗಿ ಬರುತ್ತೆ, ಎರಡನೇ ದೋಸೆಗಿಂತ ಮೂರನೇ ದೋಸೆ ಚೆನ್ನಾಗಿ ಬರುತ್ತೆ. ಹಾಕ್ತಾ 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 ಹೋದರೆ ಇನ್ನೂ ಚೆನ್ನಾಗಿ ಚೆನ್ನಾಗಿ ಬರ್ತಾ ಇರುತ್ತೆ. ಆ ರೀತಿ ಬರುತ್ತೆ ದೋಸೆಗಳು, ತುಂಬ ರುಚಿಯಾಗಿ ಬರುತ್ತೆ, ಸಾಫ್ಟಾಗಿ ಗರ್ಗರಿಯಾಗಿರುತ್ತೆ. ಮತ್ತು ರುಚಿ ಮಾತ್ರ ನೀವು ಕೇಳೋ ಹಾಗೆ ಇಲ್ಲ, ಬರೀ ದೋಸೆನೇ ತಿನ್ಬೋದು, ಅಷ್ಟು ರುಚಿಯಾಗಿರುತ್ತೆ ಅಂತಲೇ ಹೇಳ್ತೀನಿ. ನಾವು ಎಲ್ಲ ಹಿಟ್ಟನ್ನು ಬಳಸಿ ಮಾಡಿರೋದ್ರಿಂದ ಎಲ್ಲ ಹಿಟ್ಟಿಂದು ಘಮ ಇಲ್ಲೇ ಬಂದಿರುತ್ತೆ, ಅಷ್ಟು ಸಖತ್ತಾಗಿರುತ್ತೆ ಮಾತ್ರ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಒಂದ್ಸಲ ಒಂದು ದೋಸೆ ಕೆಟ್ಟೋಗ್ಬೋದು, ಎರಡನೇ ದೋಸೆ ಖಂಡಿತ ಚೆನ್ನಾಗಿ ಬಂದೇ ಬರುತ್ತೆ. ಓಕೆ ವೀಕ್ಷಕರೇ, ಈ ದೋಸೆ ರೆಸಿಪಿನ ನೀವು ನಿಮ್ಮ ಮನೇಲಿ ಒಂದ್ಸಲ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಇದೇ ಥರ ಈಸಿ ರೆಸಿಪಿಗಳು ನಿಮಗೆ ಬೇಕು ಅಂತ ಅಂದರೆ ನನ್ನ ಚಾನಲ್ನ ಫಾಲೋ ಮಾಡ್ತಾಯಿರಿ. Thank you.